ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ಆಗಿರುವಂತಹ ರೈಲ್ವೆ ಗೇಟಲ್ಲಿ ಆಗ್ತಿರುವಂತಹ ತೊಂದರೆಗಳ ಬಗ್ಗೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಸೊ ಇವತ್ತು ರೈಲ್ವೆ ಯಾಕಪ್ಪ ಬಂತು ಅಂದ ಅನ್ನೋ ಒಂದು ಪರಿಸ್ಥಿತಿ ಜನರುಗಳಾಗಿದೆ ವೀಕ್ಷಕರೇ. ಟ್ರಾಫಿಕ್ ಯಾವಾಗ ನೋಡಿದ್ರು ಜಾಮ್ ಆಗುತ್ತೆ. ಇಲ್ಲಿ ಆಂಬುಲೆನ್ಸ್ಗಳು ಸಿಕ್ಕಾಕೊಂಡು ಒದಾಡ್ತಾ ಇರೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಇಂಥ ಒಂದು ದುಸ್ಥಿತಿ ಎಲ್ಲೂ ನಿಮಗೆ ಕಂಡು ಬರಲ್ಲ. ಇಲ್ಲಿ ನೋಡಿ, ಆಂಬುಲೆನ್ಸ್ ಅದು ಕಿರಿದಾದ ರೈಲ್ವೆ ಗೇಟ್ ಇರೋದ್ರಿಂದ ಮೂರು ಆಂಬುಲೆನ್ಸ್ಗಳು ಒಂದೇ ಬಾರಿಗೆ ಸಿಕ್ಕಾಕೊಂಡು ಒದಾಡ್ತಾ ಇರೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೇನೆ ವೀಕ್ಷಕರೇ. ಇವತ್ತು ಪೊಲೀಸ್ ಠಾಣೆಯಿಂದ ವರದಿ ಕೊಡೋಕ್ಕೋಸ್ಕರ ಅವರು ನಮ್ಮ ಪೊಲೀಸರು ಇವತ್ತು ಒಂದು ಮಹಾಜರು ಮಾಡಲಿಕ್ಕೆ, ಸ್ಥಳ ಮಹಾಜರು ಮಾಡಲಿಕ್ಕೆ ಈಗ ಬಂದಿದ್ರು. ಅದೇ ಸಂದರ್ಭದಲ್ಲಿ ಇವತ್ತು ನಾವು ಅಲ್ಲಿ ಆದಂಥ ಟ್ರಾಫಿಕ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮೂರು ಆಂಬುಲೆನ್ಸ್ಗಳು ಸಿಕ್ಕಾಕೊಂಡು ಅಲ್ಲಿ ಆ ರೋಗಿಗಳ ಪರಿಸ್ಥಿತಿ ಏನಾಗ್ಬೋದು ಸ್ವಲ್ಪ ಯೋಚನೆ ಮಾಡಿ ವೀಕ್ಷಕರೇ. ಇದು ನಮ್ಮ ಹಗರಿಬೊಮ್ಮನಹಳ್ಳಿಯ ರಾಮನಗರ ಬಸ್ ನಿಲ್ದಾಣದಲ್ಲಿರುವಂತಹ ಒಂದು ರೈಲ್ವೆ ಗೇಟ್ ಅಂತ ಹೇಳ್ಬೋದು ವೀಕ್ಷಕರೇ. ಇದು ಜನರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇರೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಇಲ್ಲಿ ನೋಡಿ, ಇದು ಸಾರ್ ಪೂಜ್ಯರಾದಂಥ ಡಾಕ್ಟರ್ ಮಹೇಶ್ವರ ಸ್ವಾಮೀಜಿಗಳು ಹಾಗೆಯೇ ಹಲವು ರೈಲ್ವೆ ಹೋರಾಟ ಸಮಿತಿಯ ಸದಸ್ಯರು ಇಲ್ಲಿ ಬಂದಿದ್ರು. ಅವರೆಲ್ಲರೂ ನೋಡಿ ಬಹಳ ಒಂದು ನೋವನ್ನು ಅನುಭವಿಸಿದ್ರು ವೀಕ್ಷಕರೇ ಅಂತ ಹೇಳ್ಬೋದು. ಹಗರಿಬೊಮ್ಮನಹಳ್ಳಿಯ ಪತ್ರಕರ್ತರು ಕೂಡ ಅಲ್ಲಿ ಎಲ್ಲ ಮುಖ್ಯ ಪ ವಾಹಿನಿಯ ಪತ್ರಕರ್ತರು ಕೂಡ ಬಂದಿದ್ರು ವೀಕ್ಷಕರೇ. ಸೊ ಇವತ್ತು ಸ್ಥಳ ಮಹಾಜರನ್ನ ಪೊಲೀಸರು ಮಾಡಿದ್ರು ಅಂತ ಹೇಳ್ಬೋದು ವೀಕ್ಷಕರೇ. ಇಲ್ಲಿ ಇದು ಹಗರಿಬೊಮ್ಮನಹಳ್ಳಿಯ ರೈಲ್ವೆ ಗೇಟ್ ಹತ್ರ ಇವತ್ತು ಟ್ರಾಫಿಕ್ ಆಗಿರುವಂತಹದ್ದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಅಲ್ಲಿ ಆಗ್ತಾ ಇರುವಂಥ ತೊಂದರೆಗಳನ್ನ ವರದಿಯನ್ನ ಅವರು ಮೇಲಧಿಕಾರಿಗಳಿಗೆ ಪೊಲೀಸರು ಕೊಟ್ಟರು ಅಂತ ಹೇಳ್ಬೋದು ವೀಕ್ಷಕರೇ. ಇದು ರಾಮನಗರ ಬಸ್ ನಿಲ್ದಾಣದ ಒಂದು ರೈಲ್ವೆ ಗೇಟ್. ಇದು ಸಾರ್ವಜನಿಕರೇ ಆಗ್ತಕ್ಕಂಥ ತೊಂದರೆಗಳ ಬಗ್ಗೆ ಇವತ್ತು ನಾವು ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ಆದಷ್ಟು ಬೇಗ ಇಲ್ಲಿ ಫ್ಲೈಓವರ್ ಆಗಬೇಕು ಅಂತೇಳಿ ರೈಲ್ವೆ ಹೋರಾಟ ಸಮಿತಿಯ ಒಂದು ಹೋರಾಟ ಬಹುದಿನದ ಒಂದು ಬೇಡಿಕೆ ಇದಾಗಿದೆ. ಇಲ್ಲಿ ಆಗುವಂತಹ ಟ್ರಾಫಿಕ್ ಸಮಸ್ಯೆಗಳ ಬಗ್ಗೆ ಮೇಲಾಧಿಕಾರಿಗಳಿಗೆ ಅವರು ವರದಿ ಕೊಡಬೇಕಾಗಿತ್ತು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಮಹೇಶ್ವರ ಶ್ರೀಗಳು, ವೆಂಕಟೇಶ್ ಉಪ್ಪಾರ್ ಹಾಗೇನೆ ರೈಲ್ವೆ ಹೋರಾಟ ಸಮಿತಿಯ ಅನೇಕ ಸದಸ್ಯರು ಎಲ್ಲರೂ ಭಾಗವಹಿಸಿದ್ರು ವೀಕ್ಷಕರ ಅಂತ ಹೇಳ್ಬೋದು. ಇದು ಹಗರಿಬೊಮ್ಮನಹಳ್ಳಿಯ ಒಂದು ರೈಲ್ವೆ ಒಂದು ಟ್ರ್ಯಾಕಲ್ಲಿ ಜನರು ಸಿಕ್ಕಾಕೊಂಡು ಒದಾಡುವಂಥ ಪರಿಸ್ಥಿತಿಯನ್ನು ಪ್ರತಿನಿತ್ಯ ನಾವು ನೋಡ್ತಾ ಇದ್ದೀವಿ. ಈ ಸಮಸ್ಯೆಗೆ ಆದಷ್ಟು ಬೇಗನೆ ಮುಕ್ತಿ ಬೇಕು, ಹಾಗೆಯೇ ಸಾರ್ವಜನಿಕರಿಗೆ ಇದರಿಂದ ತೊಂದರೆ ಆಗಬಾರ್ದು ಅನ್ನೋ ಒಂದು ಭಾವನೆಯಲ್ಲಿ ನಾವು ಇದ್ದೀವಿ ವೀಕ್ಷಕರೇ.
ಹಲವು ದಿನದಿಂದ ನಮ್ಮ ಪ್ರಯತ್ನಗಳು ಫ್ಲೈಓವರ್ ಮಾಡ್ಬೇಕು ಅನ್ನೋದಿದೆ. ಈಗ ಟ್ರಾಫಿಕ್ ನಿಂತಿರೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಸೊ ಒಂದು ಒಂದು ಎರಡು ನಿಮಿಷ ಆದರೆ ಒಂದು ಸುಮಾರು ಸಾವಿರಾರು ವೆಹಿಕಲ್ಗಳು ನಿಲ್ತವೆ, ಆಂಬುಲೆನ್ಸ್ಗಳು ನಿಲ್ಲುತ್ತೆ. ಇಲ್ಲಿ ನೋಡಿ, ಆ ಮೂರು ಆಂಬುಲೆನ್ಸ್ಗಳು ನಿಂತಿರೋ ಬ್ಯಾಕ್ ಟು ಬ್ಯಾಕ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಇದರಿಂದ ಸಾಕಷ್ಟು ಸಾರ್ವಜನಿಕರಿಗೆ ನಿತ್ಯ ತೊಂದರೆ ಆಗ್ತಿದೆ. ಅರ್ಜೆಂಟಾಗಿ ನಮಗೆ ಹಗರಿಬೊಮ್ಮನಹಳ್ಳಿಯ ಒಂದು ರಾಮನಗರದ ಮೂವತ್ತೇಳನೇ ನಂಬರ್ ಗೇಟ್ಗೆ ಫ್ಲೈಓವರ್ ಬೇಕು ಅಂತೇಳಿ ನಾವು ಮನವಿ ಮಾಡ್ತಾ ಇದ್ವಿ. ಪ್ರತಿ ಸಲನೂ ನಾವು ತೊಂದರೆ ಅನುಭವಿಸ್ತಾನೆ ಇದ್ದೀವಿ. ಅಧಿಕಾರಿಗಳಿಗೆ ಈ ಮೇಲೆ ನಾವು ಮನವಿ ಮಾಡ್ತಾನೆ ಇದ್ದೀವಿ, ಬಟ್ ಅಧಿಕಾರಿಗಳು ಎಚ್ಚೆತ್ಕೊಳ್ತಿಲ್ಲ. ಇದ್ರ ಬಗ್ಗೆ ಶೀಘ್ರವಾಗಿ ಒಂದು ಕ್ರಮ ಕೈಗೊಳ್ಳಬೇಕು. ಆದಷ್ಟು ಬೇಗ ಫ್ಲೈಓವರ್ ಆಗಬೇಕು. ಇಲ್ಲಿ ಫ್ಲೈಓವರ್ ಆಗದೆ ಹೋದ್ರೆ ಸಾರ್ವಜನಿಕರಿಗೆ ಸಾಕಷ್ಟು ತೊಂದರೆ ಆಗ್ತದೆ ಅಂತ ನಾವು ಒಂದು ರೈಲು ಬಂದರೆ ಎಷ್ಟು ಅರ್ಧಕ್ಕೂ ಅರ್ಧ ಗಂಟೆ ಕ್ರಾಸಿಂಗ್ ಇಲ್ಲಿ ಬೇಡ ಅಂತ ನಾವು ಸಾಕಷ್ಟು ಬಾರಿ ಮನವಿ ಮಾಡ್ತಾ ಇದ್ದೀವಿ ವೀಕ್ಷಕರೇ. ಇದು ಹಗರಿಬೊಮ್ಮನಹಳ್ಳಿಯ ರಾಮನಗರದಲ್ಲಿರುವಂತಹ ರೈಲು ನಿಲ್ದಾಣದ ಒಂದು ಟ್ರಾಫಿಕ್ನ ಪರಿಸ್ಥಿತಿ ಇವತ್ತಿಂದಾಗಿದೆ ವೀಕ್ಷಕರೇ.
ಅಲ್ಲಿ ಗೂಡ್ಸ್ ಬರ್ತೈತೆ, ಹಂಗೆ ಹೋಗಂಗಿಲ್ಲ.
ಆದಷ್ಟು ಬೇಗ ಇಲ್ಲಿ ಫ್ಲೈಓವರ್ಗೆ ನಾವು ಮನವಿ ಮಾಡ್ತಾನೆ ಇದ್ದೀವಿ. ಇದು ಬೇಗ ಆಂಬುಲೆನ್ಸ್ಗಳು, ಸಾರ್ವಜನಿಕರು, ಸ್ಕೂಲಿಗೆ ಹೋಗುವಂಥ ಮಕ್ಕಳ ಪರಿಸ್ಥಿತಿ ಹೇಳ್ತಾ ಇರೋದು. ದಿನ ಬೆಳಗ್ಗೆ ಸ್ಕೂಲಿಗೆ ಹೋಗುವಂಥ ಮಕ್ಕಳು ಇಲ್ಲೇ ಸ್ಟ್ರಕ್ ಆಗ್ತಾರೆ. ಬೆಳಗ್ಗೆ ಒಂಬತ್ತುವರೆ, ಒಂಬತ್ತು ಇಪ್ಪತ್ತಕ್ಕೆ, ಎಂಟು ಐವತ್ತಕ್ಕೆ ಹಾಕಿದ್ದು ಒಂಬತ್ತುವರೆ ಆದರೂ ತೆಗಿಯಲ್ಲ ಗೇಟ್ ಅಂತ ಹೇಳಿ ಸಾರ್ವಜನಿಕರು, ಮಕ್ಕಳು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಆದಷ್ಟು ಬೇಗ ಕ್ರಮ ಕೈಗೊಳ್ಳಬೇಕು ರೈಲ್ವೆ ಇಲಾಖೆಯವರು ಅಂತ ಹೇಳಿ ಇವತ್ತು ನಮ್ಮ ಹೋರಾಟ ಮುಂದುವರೆದಿದೆ ವೀಕ್ಷಕರೇ. ರೈಲ್ವೆ ಹೋರಾಟ ಸಮಿತಿ ಎಲ್ಲ ಸದಸ್ಯರು ಇಲ್ಲಿ ಭಾಗವಹಿಸಿದ್ರು. ಇಲ್ಲಿ ಆಂಬುಲೆನ್ಸ್ ಸಿಕ್ಕಾಕೊಂಡಿದ್ದನ್ನು ನಾನು ನಿಮಗೆಲ್ಲ ತೋರಿಸ್ತಾ ಇದ್ದೇನೆ ವೀಕ್ಷಕರೇ. ಇದೊಂದು ಜನರ ನೋವಿಗೆ ಕಾರಣವಾಗಿರುವಂತಹ ರೈಲ್ವೆ ಗೇಟ್. ಟ್ರಾಫಿಕ್ ಪದೇ ಪದೇ ಟ್ರಾಫಿಕ್ ಜಾಮ್ ಆಗ್ತಾ ಇರೋದು ತುಂಬ ತೊಂದರೆಗೆ ಕಾರಣ ಆಗಿರೋಂಥದ್ದು.
ನೀವು ಹೋದ್ರೆ ಮುಗೀತಾ, ಅವಾಗಲೇ ತೆಗಿತಾಲೆ.
ಸಾರ್ವಜನಿಕರಲ್ಲಿ ಬ ಕಳವಳ ಉಂಟಾಗಿರೋದು, ಮಕ್ಕಳಲ್ಲಿ ಕಳವಳ ಆಗ್ತಾ ಇದೆ, ಆಂಬುಲೆನ್ಸ್ಗಳು ಸ್ಟ್ರಕ್ ಆಗ್ತಾ ಇದೆ. ಈ ಸಮಸ್ಯೆ ಆದಷ್ಟು ಬೇಗ ಪರಿಹಾರ ಆಗಬೇಕು. ರೈಲ್ವೆ ಹೋರಾಟ ಸಮಿತಿಯವರು ನಮಗೆ ತಿಳಿಸಿದ್ರು ವೀಕ್ಷಕರು, ಆದಷ್ಟು ಬೇಗ ಇಲ್ಲಿ ಫ್ಲೈಓವರ್ ಆಗುತ್ತೆ, ಹಾಗಾಗಿ ಮಹಜರು ಕಾರ್ಯ ನಡೆದಿದೆ ಅನ್ನುವಂಥದ್ದನ್ನ ನಮಗೆ ತಿಳಿಸ್ಕೊಟ್ರು ಅಂತ ಹೇಳ್ಬೋದು ವೀಕ್ಷಕರೇ.
ಮೂರು ಮೂರು ಅದಾವ ಆಂಬುಲೆನ್ಸ್ ಎಲ್ಲ, ಎರಡು ಆಂಬುಲೆನ್ಸ್ ಅಲ್ಲ.
ಸೊ ಇದಾಗಿದ್ದು ನಿಮ್ಮ ಮನ್ವಂತರ ಟಿವಿ ವೀಕ್ಷಕರೇ. ಇದನ್ನ ನೀವು ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ, ಹಾಗೆಯೇ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲನ್ನು. ನಾವು ಹಾಕ್ತಕ್ಕಂಥ ಮುಂದಿನ ಕಾರ್ಯಕ್ರಮಗಳು ನಿಮಗೆ ನಿಮ್ಮ ಪರದೆ ಮೇಲೆ, ಮೊಬೈಲ್ನ ಪರದೆ ಮೇಲೆ ಗೋಚರ ಆಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇದಾಗಿದ್ದು ಇವತ್ತಿನ ರೈಲ್ವೆ ಒಂದು ಟ್ರಾಫಿಕ್ನ ಸಮಸ್ಯೆನ ನಾವು ತೋರಿಸ್ತಾ ಇದ್ದೀವಿ. ಸೊ ಇದು ಹಗರಿಬೊಮ್ಮನಹಳ್ಳಿಯ ಒಂದು ತಲೆನೋವಾದಂಥ ಒಂದು ಟ್ರಾಫಿಕ್ ಸಮಸ್ಯೆ ವೀಕ್ಷಕರೇ. ನಮಸ್ಕಾರ ವೀಕ್ಷಕರೇ, ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳಿಗಾಗಿ ನಿರೀಕ್ಷಿಸಿ.